Hi all, welcome back to my channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಹಾಗೆ ನಿಮ್ಮ ರಕ್ಷಿ ಪ್ರಿನ್ಸ್ ವ್ಲಾಗ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ತಾ ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವೀಡಿಯೋದಲ್ಲಿ ತುಂಬ ಖುಷಿಯಾದ ವಿಚಾರನೇ ಇಲ್ಲಿ ಹಂಚ್ಕೊಳ್ಳೋದಕ್ಕೆ ಬಂದಿದ್ದೀನಿ. ಅದು ಯಾರ ಬಗ್ಗೆ ಅಂತ ಹೇಳಿದ್ರೆ, ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಹಾಗೂ ಸಹಾಯಕಿಯರಿಗೆ ಒಳ್ಳೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಈ ಗುಡ್ ನ್ಯೂಸ್ ಏನು ಅಂತ ನೋಡೋದಾದರೆ, ಬನ್ನಿ ಇವತ್ತು ನೀವು ಎಷ್ಟು ಹೋರಾಟಗಳನ್ನ ಮಾಡಿ ನಮಗೆ ಸಮವಸ್ತ್ರದಾಗಲಿ, ಗ್ರಾಜ್ಯುಟಿದ ಬಗ್ಗೆ ಆಗಲಿ, ಗೌರವಧನ ಹೆಚ್ಚಳದ ಬಗ್ಗೆ ಆಗಲಿ ತುಂಬ ತುಂಬ ಹೋರಾಟಗಳನ್ನೇ ನಡೆಸಿದ್ರಿ. ಬಟ್ ಇವಾಗ ಹೋರಾಟಕ್ಕೆ ಒಂದು ಫಲ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಮುಂದೆ ಮುಂದೆ ಹೀಗೆ ನಿಮಗೆ ಒಂದು ಸಿಹಿ ಸುದ್ದಿಗಳನ್ನ ಹೀಗೆ ಸರ್ಕಾರದಿಂದ ನಿಮಗೆ ದೊರಕಲಿ ಅಂತ ಕೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಹೇಳೋದಂದರೆ, ಗ್ರಾಜ್ಯುಟಿ ಬಗ್ಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಗ್ರಾಜ್ಯುಟಿ ಬಗ್ಗೆ ನೀವು ಸಾಕಷ್ಟು ಹೋರಾಟಗಳನ್ನ ನಡೆಸಿದ್ರಿ ಅಲ್ವಾ? ಅದಕ್ಕೆ ನಮಗೆ ನಿವೃತ್ತಿ ಆದವ್ರಿಗೆ ಗ್ರಾಜ್ಯುಟಿ ಅಮೌಂಟ್ ಅಂತ ಕೊಡಬೇಕು ನೀವು ಅಂತ ನೀವು ಹಲವು ಹೋರಾಟಗಳನ್ನ ನಡೆಸಿದ್ಕೆ ಇವಾಗ ಏನಂತ ಹೇಳಿದೆ ಅಂದರೆ, ಸರ್ಕಾರದ ಕಡೆಯಿಂದ ಏನು ನಿಮಗೆ ಗುಡ್ ನ್ಯೂಸ್ ತಂದಿದೆ ಅಂತ ಹೇಳೋದಾದರೆ, ಇದರಲ್ಲಿ ಯಾರ್ಯಾರಿಗೆ ಅಂದರೆ ನಿಮ್ಮ ಗ್ರಾಜ್ಯುಟಿ ಅಮೌಂಟು ಈ ವರ್ಷದಿಂದ ನಿವೃತ್ತಿ ಆದವ್ರಿಗೆ ಗ್ರಾಜ್ಯುಟಿ ಅಮೌಂಟ್ ಅಂತ ಸಿಗ್ತಾ ಇದೆ ಅಂತ ಒಂದು ಸರ್ಕಾರ ಆದೇಶ ಹೊರಡಿಸಿದೆ. ಅದು ಯಾವ ಇಸ್ವಿಯಿಂದ ಯಾವ ಇಸ್ವಿಯರೆಗೂ ಅನ್ವಯಿಸುತ್ತೆ ಅಂತ ನೋಡೋದಾದರೆ, 2011ರಿಂದ 2011ರಿಂದ 2012ರಿಂದ ಸ್ಟಾರ್ಟ್ ಆಗುತ್ತೆ. 2023-24 ಒಳಗಡೆ ಈ ನಿವೃತ್ತಿ ಆದವರಿಗೆ ಗ್ರಾಜ್ಯುಟಿ ಸಿಗ್ತಾ ಇದೆ ಅಂತಲೇ ಹೇಳ್ಬೋದು. 2011ರಿಂದ, 2010ರಿಂದ ಅಲ್ಲ, 2011ರಿಂದ ಯಾರೆಲ್ಲ ನಿವೃತ್ತಿ ಆಗಿದ್ದಾರೆ, ಅಂಗನವಾಡಿ ಕಾರ್ಯಕರ್ತೆಯರೇ ಆಗಲಿ, ಅಂಗನವಾಡಿ ಸಹಾಯಕಿಯರೇ ಆಗಲಿ, ಯಾರು ನಿವೃತ್ತಿ ಆಗಿದ್ದೀರಾ ಅಂಥವ್ರಿಗೆ ಇದು ಅನ್ವಯಿಸುತ್ತೆ. ನೀವು ನಿವೃತ್ತಿ ಆದವ್ರಿಗೆ ಈ ಗ್ರಾಜ್ಯುಟಿ ಅಮೌಂಟ್ ನಿಮಗೆ ದೊರಕುತ್ತೆ ಅಂತಲೇ ಹೇಳ್ಬೋದು. ಇದನ್ನು ಅರ್ಜಿ ಎಲ್ಲಿ ಸಲ್ಲಿಸಬೇಕು, ನಿಮಗೆ ಎಲ್ಲಿ ಇದನ್ನು ಅಪ್ಲೈ ಮಾಡಿದ್ರೆ ನಿಮಗೆ ಸಿಗುತ್ತೆ ಅಂತ ನೋಡೋದಾದರೆ, ನೀವು ನಿವೃತ್ತಿ ಆಗಿರುವ ಅಂಗನವಾಡಿ ಕಾರ್ಯಕರ್ತೆಯರೇ ಆಗಲಿ, ಸಹಾಯಕಿಯರೇ ಆಗಲಿ, ನೀವು ನಿವೃತ್ತಿ ಆಗಿರುವ ತಮ್ಮ ತಾಲೂಕು, ನೀವು ಯಾವ ತಾಲೂಕಲ್ಲಿ ವರ್ಕ್ ಮಾಡ್ತಿದ್ದಾಗ ನೀವು ನಿವೃತ್ತಿ ಆದ್ರಿ, ಆ ತಾಲೂಕಿನ ಶಿಶು ಅಭಿವೃದ್ಧಿ ಯೋಜನಾ ಕಚೇರಿ ಅಂತ ನಿಮಗೆ ಗೊತ್ತಿರುತ್ತೆ. ಅಲ್ಲಿ ಹೋಗಿ ನೀವು ಇದನ್ನು ಅಪ್ಲೈ ಮಾಡಬೇಕು. ನಿಮಗೆ ಅಂದರೆ ಇದಕ್ಕೆ ಡೀಟೇಲ್ಸ್ ಅಂದರೆ ನೀವು ಅಲ್ಲಿ ಹೋಗಿ ಅಂದರೆ ಇದ್ರ ಬಗ್ಗೆ ಕೇಳಿದ್ರೆ, ನೀವು ಗ್ರಾಜ್ಯುಟಿ ಬಗ್ಗೆ ನೀವು ನಿವೃತ್ತಿ ಆಗಿರೋ ರಿಟೈರ್ಮೆಂಟ್ ತೊಗೊಂಡು ನೀವು ಆಗಲೇ ಇದ್ದರೆ ತೊಗೊಂಡು ಅಲ್ಲಿ ಹೋಗಿ ನೀವು ವಿಚಾರಿಸಿದ್ರೆ ಅಲ್ಲಿ ನೀವು ಅಪ್ಲೈ ಮಾಡಬೇಕಾಗತ್ತೆ. ಹಾಗೆ ಇದಕ್ಕೆ ಲಾಸ್ಟ್ ಡೇಟ್ ಬಂದು ಈ ಡಿಸೆಂಬರ್ 7/12/2024 ಲಾಸ್ಟ್ ಡೇಟ್ ಆಗಿದೆ. ಆದ್ದರಿಂದ ಬೇಗ ಬೇಗ ಹೋಗಿ ಅದ್ರ ಬಗ್ಗೆ ಇನ್ನೂ ತಿಳ್ಕೊಂಡು ಎಲ್ಲಿ ನಾವು ಅಪ್ಲೈ ಮಾಡಬೇಕು ಅಂತ ಹೋಗಿ ಬೇಗ ಅಪ್ಲೈ ಮಾಡ್ಕೊಳ್ಳಿ. ಇದು ತುಂಬ ಡೇಸ್ ಟೈಮ್ ಇಲ್ಲ ಇರೋದೇ ನಿಮಗೆ. ಈಗಾಗಲೇ 2 ಅಂದರೆ ಇನ್ನೊಂದು 5 ಡೇಸ್ ನಿಮಗೆ ಟೈಮ್ ಇದೆ. ಆದ್ದರಿಂದ ನಾನು ಹೇಳ್ತೀನಿ, ಬೇಗ ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ, ಯಾರು ಮಿಸ್ ಮಾಡ್ಕೊಳ್ಬೇಡಿ. ನಿಮಗೂ ಪಾಪ ನೀವು ಎಷ್ಟು ಕಷ್ಟಪಟ್ಟಿರೋದಕ್ಕೆ ಇದೊಂದು ಒಂದು ಪ್ರತಿಫಲ ಅಂತಲೇ ಹೇಳ್ಬೋದು. ಇದಕ್ಕೆ ನಿಮ್ಗೆ ಏನೇನೆಲ್ಲ ಡಾಕ್ಯುಮೆಂಟ್ಸ್ ಅಂದರೆ ದಾಖಲೆಗಳು ಬೇಕು ನೀವು ಅಪ್ಲೈ ಮಾಡೋದಕ್ಕೆ ಅಂತ ಹೇಳೋದಾದರೆ, ನಿಮ್ಮದು ಶಾಲಾ ಜನ್ಮ ದಿನಾಂಕ, ಅಂದರೆ ನಿಮ್ಮದು ಮಾರ್ಕ್ಸ್ ಕಾರ್ಡಲ್ಲೇ ನಿಮ್ಮದು ಶಾಲಾ ಮಾರ್ಕ್ಸ್ ಕಾರ್ಡ್ ಇದರಲ್ಲಿ ಯಾವ ಜನ್ಮ ದಿನಾಂಕ ಇರುತ್ತೆ ಅದನ್ನು ನೀವು ಅಲ್ಲಿ ಕೊಡಬೇಕಾಗುತ್ತೆ. ಆಮೇಲೆ ವಾಸ ದೃಢೀಕರಣ ಪತ್ರ, ನೀವು ಎಲ್ಲಿ ವಾಸ ಮಾಡ್ತಾ ಇದ್ದೀರಾ ಅಲ್ಲಿ ದೃಢೀಕರಣ ಪತ್ರ ಅಥವಾ ಇಲ್ಲ ಪಾನ್ ಕಾರ್ಡ್ ಯಾವುದಾದ್ರೂ ಒಂದು ಕೊಡಬೇಕಾಗುತ್ತೆ. ವಾಸ ದೃಢೀಕರಣ ಪತ್ರ ಅಥವಾ ಪಾನ್ ಕಾರ್ಡ್ ಕೊಟ್ಟರೆ ಸಾಕು, ಪ್ಯಾನ್ ಕಾರ್ಡ್ ಕೊಟ್ಟರೆ ಸಾಕಾಗುತ್ತೆ. ಪ್ಯಾನ್ ಕಾರ್ಡ್ ಅದ್ರ ಮೇಲೆ ಜಾಯ್ನಿಂಗ್ ಲೆಟರು, ನೀವು ಅಂಗನವಾಡಿ ಈ ಕೆಲಸಕ್ಕೆ ನೀವು ಸ್ಟಾರ್ಟಿಂಗಲ್ಲಿ ಜಾಯ್ನ್ ಆದಾಗ ಒಂದು ಜಾಯ್ನಿಂಗ್ ಲೆಟರ್ ಅಂತ ಕೊಟ್ಟಿರ್ತಾರೆ, ಆ ಜಾಯ್ನಿಂಗ್ ಲೆಟರ್ ತೊಗೊಂಡೋಗ್ಬೇಕು. ಆಮೇಲೆ ನಿವೃತ್ತಿ ಆದಾಗ ನಿಮಗೆ ಉಪನಿರ್ದೇಶಕರ ಕಚೇರಿಯಿಂದ ನಿಮಗೆ ಅದರಲ್ಲಿ ನೀಡಿದ ನಿವೃತ್ತಿ ಆದೇಶ ಅಂದರೆ ರಿಟೈರ್ಮೆಂಟ್ ಲೆಟರ್ ಕೊಟ್ಟಿರ್ತಾರೆ. ಅದನ್ನು ಇಷ್ಟು ನೀವು ಡಾಕ್ಯುಮೆಂಟ್ಸ್ನ ತೊಗೊಂಡೋಗಿ ನೀವು ಶಿಶು ಅಭಿವೃದ್ಧಿ ನಿಮ್ಮ ತಾಲೂಕು, ನೀವು ಯಾವ ತಾಲೂಕಲ್ಲಿ ನೀವು ವರ್ಕ್ ಮಾಡಿ ರಿಟೈರ್ಮೆಂಟ್ ತೊಗೊಂಡ್ರಿ ಆ ತಾಲೂಕು ಅಥವಾ ಅಲ್ಲಿ ಶಿಶು ಅಭಿವೃದ್ಧಿ ಯೋಜನಾ ಕಚೇರಿಗೆ ಹೋಗಿ ನೀವು ಅಪ್ಲೈ ಮಾಡ್ಬೋದು. ಅಪ್ಲೈ ಮಾಡೋದು ಅಂದರೆ ಲಾಸ್ಟ್ ಡೇಟ್ 7/12/2024 ಒಳಗಡೆ ನೀವು ಅಪ್ಲೈ ಮಾಡಬೇಕು. ಅಷ್ಟರೊಳಗೆ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇವತ್ತಿನ ವೀಡಿಯೋ ನಿಜವಾಗ್ಲೂ ತುಂಬ ತುಂಬ ಖುಷಿಯಾಗಿದೆ. ನಿಮಗೆ ಎಷ್ಟು ಖುಷಿ, ನನಗೂ ಅಷ್ಟೇ ಖುಷಿಯಾಗುತ್ತೆ. ಯಾಕೆಂದರೆ ನಿಮಗೂ ಇಷ್ಟು ಏನೇನೋ ಒಂದು ಹೋರಾಟಗಳು ನಡೆಸಿ ಒಂದಕ್ಕೆ ಒಂದು ಪ್ರತಿಫಲ ಅಂತ ಸಿಕ್ಕಿದಾಗ ಅದು ನಿಮಗೆ ತುಂಬ ಖುಷಿ ಆಗುತ್ತೆ. ಪಾಪ ಹಿಂದುಳಿದವರು ಎಷ್ಟೋ ಜನ ಬಡವ್ರಂಥವರೇ ಇಲ್ಲಿ ವರ್ಕ್ ಮಾಡ್ತಿರೋದು, ಅಂಥವ್ರಿಗೊಂದು ಯೂಸ್ಫುಲ್ ಆಗಲಿ ಅಂತ ಯೂಸ್ಫುಲ್ ಇನ್ಫಾರ್ಮೇಷನ್ ನಿಮಗೆ ತೊಗೊಂಡು ಬಂದಿದ್ದೀನಿ. ಪ್ಲೀಸ್ ಇದು ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಅಂತ ಕೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದೊಂದಿಗೆ ಈ ಥರ ಒಂದು ಖುಷಿ ವಿಚಾರನೇ ತೊಗೊಂಡು ಬರ್ತೀನಿ. ಅಲ್ಲಿವರೆಗೂ thank you, thank you for watching.